ರಾಮನ ವಂಶಸ್ಥನಾದ ಈತ ಯುದ್ಧದಲ್ಲಿ ಪಾಂಡವರಿಗೇಕೆ ಸಹಾಯ ಮಾಡಲಿಲ್ಲ? ಮಹಾಭಾರತ ಯುದ್ಧದಲ್ಲಿ ಲಕ್ಷಾಂತರ ಯೋಧರು ಭಾಗವಹಿಸಿದ್ದರು. ಇದರಲ್ಲಿ ಅಚ್ಚರಿಯ ವಿಷಯವೇನೆಂದರೆ ಭಗವಾನ್ ರಾಮನ ವಂಶಸ್ಥನಾದ ರಾಜ ಬೃಹದ್ಬಲನು ಒಬ್ಬನಾಗಿದ್ದನು. ರಾಮನ ವಂಶಸ್ಥನಾಗಿದ್ದರೂ ರಾಜ ಬೃಹದ್ಬಲ ಕೌರವರಿಗೆ ಸಹಾಯ ಮಾಡಿದ್ದೇಕೆ? ಪಾಂಡವರಿಗೇಕೆ ಈತ ಯುದ್ಧದಲ್ಲಿ ಸಹಾಯ ಮಾಡಲಿಲ್ಲ? ಮಹಾಭಾರತದ ಯುದ್ಧವು ಕೌರವರು ಮತ್ತು ಪಾಂಡವರ ನಡುವೆ ಮಾತ್ರವಲ್ಲ, ಭಾರತ ಮತ್ತು ವಿದೇಶಗಳ ಅನೇಕ ರಾಜರು ಮತ್ತು ಯೋಧರು ಅನ್ಯಾಯ ಮತ್ತು ನ್ಯಾಯದ ಈ ಯುದ್ಧದಲ್ಲಿ ಭಾಗವಹಿಸಿದ್ದರು. ಕೆಲವು ರಾಜರು ಪಾಂಡವರ ಪರವಾಗಿ ಹೋರಾಡಿದರೆ ಕೆಲವರು ಕೌರವರ ಪರವಾಗಿ ಹೋರಾಡಿದರು. ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ನಡೆದ ಈ ಯುದ್ಧವನ್ನು ಐತಿಹಾಸಿಕ ಘಟನೆಯೆಂದು ಪರಿಗಣಿಸಲಾಗುತ್ತದೆ. ಮಹಾಭಾರತ ಯುದ್ಧದಲ್ಲಿ ಶ್ರೀಕೃಷ್ಣನು ಕೌರವರ ಅಥವಾ ಪಾಂಡವರ ಪರವಾಗಿ ಹೋರಾಡಲಿಲ್ಲ, ಆದರೆ ಪರೋಕ್ಷವಾಗಿ ಶ್ರೀಕೃಷ್ಣನು ಪಾಂಡವರೊಂದಿಗಿದ್ದನು ಎಂದು ಹೇಳಲಾಗುತ್ತದೆ. ಕೌರವರು ಪಾಂಡವರಿಗೆ ಅನ್ಯಾಯ ಮಾಡಿದ್ದಾರೆಂದು ಶ್ರೀಕೃಷ್ಣನಿಗೆ ಗೊತ್ತಿರುವುದೇ ಇದಕ್ಕೆ ಕಾರಣ. ಈ ಕಾರಣಕ್ಕಾಗಿ ಶ್ರೀಕೃಷ್ಣನು ತನ್ನ ಸಾರಥಿಯಾಗುವುದರ ಮೂಲಕ ಅರ್ಜುನನಿಗೆ ಮಾರ್ಗದರ್ಶನ ನೀಡುತ್ತಲೇ ಇದ್ದನು. ಆದರೆ ಕುರುಕ್ಷೇತ್ರ ಯುದ್ಧದಲ್ಲಿ ಭಗವಾನ್ ರಾಮನ ವಂಶಸ್ಥನಾದ ಒಬ್ಬ ಯೋಧನಿದ್ದನು. ಅವನು ಯುದ್ಧದಲ್ಲಿ ಕೌರವರನ್ನು ಬೆಂಬಲಿಸಿದನು ಎಂಬುದು ನಿಮಗೆ ತಿಳಿದಿದೆಯೇ? ಆ ಯೋಧ ಯಾರು ಗೊತ್ತೇ? ರಾಜ ಬೃಹದ್ಬಲ. ರಾಜ ಬೃಹದ್ಬಲನು ಅಯೋಧ್ಯೆಯ ರಾಜನಾಗಿದ್ದನು. ಅವನನ್ನು ಭಗವಾನ್ ರಾಮನ ವಂಶಸ್ಥನೆಂದು ಪರಿಗಣಿಸಲಾಗಿದೆ. ಇಕ್ಷ್ವಾಕು ವಂಶದ ವಿಶ್ರುತವಂತನ ಮಗನಾಗಿ ಕೋಸಲ ಸಾಮ್ರಾಜ್ಯದ ಕೊನೆಯ ದೊರೆಯೆಂದು ಗುರುತಿಸಿಕೊಂಡಿದ್ದನು. ಕುರುಕ್ಷೇತ್ರ ಯುದ್ಧದಲ್ಲಿ ಬೃಹದ್ಬಲನು ಕೌರವರ ಪರವಾಗಿ ಹೋರಾಡಿದನು. ಭಗವಾನ್ ರಾಮನ ವಂಶಸ್ಥನಾಗಿದ್ದರೂ ಬೃಹದ್ಬಲನು ಕೌರವರನ್ನು ಏಕೆ ಬೆಂಬಲಿಸಿದನು ಎಂಬುದು ಎಲ್ಲರಲ್ಲೂ ಅಚ್ಚರಿಯನ್ನುಂಟು ಮಾಡಿದೆ. ಇಕ್ಷ್ವಾಕು ವಂಶದ ಕೊನೆಯ ರಾಜನೀತ. ವಿಷ್ಣು ಪುರಾಣ ಮತ್ತು ಭಗವತ್ ಪುರಾಣದ ಪ್ರಕಾರ ಬೃಹದ್ಬಲ ಭಗವಾನ್ ರಾಮನ ಮಗ ಕುಶನ ವಂಶಸ್ಥ. ಬೃಹದ್ಬಲ್ ರಾಜ ರಾಮನ ನಂತರ ಹದಿನೈದನೆಯ ರಾಜನಾಗಿದ್ದನು. ಬೃಹದ್ಬಲನನ್ನು ಇಕ್ಷ್ವಾಕು ರಾಜವಂಶದ ಕೊನೆಯ ದೊರೆ ಎಂದು ಪರಿಗಣಿಸಲಾಗಿದೆ. ರಾಮ ಮತ್ತು ಬೃಹದ್ಬಲನ ನಡುವೆ ಮೂವತ್ತೊಂದರಿಂದ ಮೂವತ್ತೆರಡು ತಲೆಮಾರುಗಳ ಅಂತರವಿತ್ತು. ಬೃಹದ್ಬಲ ಒಬ್ಬ ನುರಿತ ಆಡಳಿತಗಾರ ಮಾತ್ರವಲ್ಲದೆ ಒಬ್ಬ ವೀರ ಯೋಧನಾಗಿದ್ದನು. ಕೌರವರ ಪರವಾಗಿ ಯುದ್ಧ. ಹಸ್ತಿನಾಪುರದ ಸಿಂಹಾಸನಕ್ಕಾಗಿ ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧವು ಪ್ರಾರಂಭವಾಯಿತು ಎಂದು ರಾಜ ಬೃಹದ್ಬಲನಿಗೆ ತಿಳಿದಾಗ ಧೃತರಾಷ್ಟ್ರನು ತನ್ನ ರಾಜ್ಯದಿಂದ ಕೋಸಲ ರಾಜ್ಯಕ್ಕೆ ರಾಯಭಾರಿಯನ್ನು ಕಳುಹಿಸಿದನು ಮತ್ತು ಕೌರವರಿಗೆ ಸಹಾಯ ಮಾಡಲು ರಾಜ ಬೃಹದ್ಬಲನನ್ನು ಕೇಳಿಕೊಂಡನು. ಧೃತರಾಷ್ಟ್ರನು ಹೇಳಿದಂತೆ ಈ ದೂತನು ಭೀಮನಿಂದಾಗಿ ತನ್ನ ರಾಜ್ಯವನ್ನು ಕಳೆದುಕೊಂಡು ಹಲವು ರಾಜ್ಯಗಳಲ್ಲಿ ಅಪಹಾಸ್ಯಕ್ಕೆ ಗುರಿಯಾಗಿದ್ದರಿಂದ ಕೌರವರ ಪರವಾಗಿ ಯುದ್ಧ ಮಾಡಬೇಕೆಂದು ರಾಜ ಬೃಹದ್ಬಲನಿಗೆ ಧೃತರಾಷ್ಟ್ರನು ನೆನಪಿಸಿದನು. ಈ ಸಂದರ್ಭದಲ್ಲಿ ರಾಜ ಬೃಹದ್ಬಲನು ಭೀಮನು ತನಗೆ ಅವಮಾನ ಮಾಡಿದ ಘಟನೆಯನ್ನು ನೆನಪಿಸಿಕೊಂಡನು. ಭೀಮನಿಂದಾಗಿ ರಾಜ ಬೃಹದ್ಬಲನಿಗೆ ಅವಮಾನ.
ರಾಜ ಬೃಹದ್ಬಲನು ಕೋಸಲ ರಾಜ್ಯದ ಅಧಿಪತಿಯೂ ಆಗಿದ್ದನು. ಕೋಸಲ ಸಾಮ್ರಾಜ್ಯದ ರಾಜಧಾನಿ ಅಯೋಧ್ಯೆ. ಇದಲ್ಲದೆ ರಾಜ ಬೃಹದ್ಬಲನು ಅನೇಕ ಹತ್ತಿರದ ನಗರಗಳನ್ನು ವಶಪಡಿಸಿಕೊಂಡಿದ್ದನು. ಒಂದು ದಿನ ರಾಜಸೂಯ ಯಾಗದ ಸಮಯದಲ್ಲಿ ಭೀಮನು ಬೃಹದ್ಬಲನನ್ನು ವಶಪಡಿಸಿಕೊಂಡನು ಮತ್ತು ರಾಜ ಬೃಹದ್ಬಲನ ಶತ್ರುಗಳೊಂದಿಗೆ ಅವನನ್ನು ಸೋಲಿಸಿದನು. ಈ ಸೋಲಿನಿಂದ ರಾಜ ಬೃಹದ್ಬಲನು ಬಹಳ ಅವಮಾನಿತನಾದನು ಮತ್ತು ಅನೇಕ ರಾಜರಿಂದ ಗೇಲಿಗೆ ಒಳಗಾದನು. ರಾಜ ಬೃಹದ್ಬಲನ ಮರಣ. ಈ ಘಟನೆಯಿಂದಾಗಿ ರಾಜ ಬೃಹದ್ಬಲನಿಗೆ ಭೀಮ ಸೇರಿದಂತೆ ಪಾಂಡವರೆಂದರೆ ಕೋಪ ಉಕ್ಕಿ ಬರುತ್ತಿತ್ತು. ತನಗಾದ ಅವಮಾನಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು ಈತ ಕಾಯುತ್ತಿದ್ದ. ಧೃತರಾಷ್ಟ್ರನ ಸಂದೇಶದ ನಂತರ ಅವನು ಕೌರವರ ಪರವಾಗಿ ಯುದ್ಧ ಮಾಡಲು ನಿರ್ಧರಿಸಿದನು. ಯುದ್ಧದ ಹದಿಮೂರನೇ ದಿನದಂದು ಅಭಿಮನ್ಯು ಚಕ್ರವ್ಯೂಹವನ್ನು ಪ್ರವೇಶಿಸಿದಾಗ ಅವನು ಬೃಹದ್ಬಲ, ದ್ರೋಣ, ಕೃಪಾಚಾರ್ಯ, ಕರ್ಣ, ಅಶ್ವತ್ಥಾಮ ಮತ್ತು ಕೃತವರ್ಮ ಸೇರಿದಂತೆ ಅನೇಕ ಕೌರವ ಯೋಧರೊಂದಿಗೆ ಹೋರಾಡುತ್ತಾನೆ. ಈ ಯುದ್ಧದಲ್ಲಿ ಅಭಿಮನ್ಯು ಮತ್ತು ರಾಜ ಬೃಹದ್ಬಲನ ನಡುವೆ ಘೋರ ಯುದ್ಧ ನಡೆಯುತ್ತದೆ. ಇದರಲ್ಲಿ ಅಭಿಮನ್ಯುವಿನ ಬಾಣದ ಹೊಡೆತಕ್ಕೆ ರಾಜ ಬೃಹದ್ಬಲ ಸ್ಥಳದಲ್ಲೇ ಮರಣ ಹೊಂದುತ್ತಾನೆ. ಲೇಖಕರು ಮನಿಷಾ ಆನಂದ, ಕೃಪೆ, ವಿಜಯ ಕರ್ನಾಟಕ. ಈ ಮಾತುಗಳೊಂದಿಗೆ ಇಂದಿನ ವಿಡಿಯೋವನ್ನು ಮುಗಿಸೋಣ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಗಳಲ್ಲಿ ತಿಳಿಸಿ. ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ಇನ್ನಷ್ಟು ತಿಳಿಯಿರಿ. ಧನ್ಯವಾದಗಳು.